ಸರಿ, ಶ್ರೀಕೃಷ್ಣ ಪರಮಾತ್ಮ ತನ್ನ ಕಣ್ಣ ತೆರೆದು ನೋಡಿದಾಗ ತನ್ನ ಪಾದದ ಕೆಳಗಡೆ ಇದ್ದಂತಹ ಅರ್ಜುನ ಕಣ್ಣಿಗೆ ಬೀಳ್ತಾನೆ. ಶ್ರೀ ಗುರುರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ, ರಾಯರ ಆಗಮನ ಯಾವಾಗ ಹೇಗೆ ಯಾಕೆ ಆಗುತ್ತೆ ಅಂತ ನಮಗೆ ತಿಳಿಯಲ್ಲ. ಇವತ್ತು ಕೂಡ ರಾಯರು ನಮ್ಮನೆಗೆ ತುಳಸಿ ಗಿಡದ ಮೂಲಕ ಬಂದ್ರು. ಇದೇ ಹೋದ ಸೋಮವಾರ ಮಂತ್ರಾಲಯದಿಂದ ಮಂತ್ರಾಕ್ಷತೆ ಮೂಲಕ ಮನೆಗೆ ಬಂದಿದ್ರು. ತುಂಬಾ ಖುಷಿ ಆಯ್ತು ಮತ್ತೊಮ್ಮೆ ರಾಯರು ತುಳಸಿ ಗಿಡದ ಮೂಲಕ ಮನೆಗೆ ಬಂದಿದ್ದಕ್ಕೆ. ಮನೆಯಲ್ಲಿ ತುಳಸಿ ಗಿಡ ತುಂಬಾ ದಿನ ಆಗಿತ್ತು ಬಾಡೋಗಿ, ಪಾಟ್ ಹಾಗೆ ಇತ್ತು. ನಾನು ಆ, ಒಂದಷ್ಟು ಸೀಡ್ಸ್ ಅನ್ನ ಹಾಕಿದೆ, ಹಳೆ ಗಿಡದ್ದು ಅದೇ ಹುಟ್ಟುತ್ತೆ ಅಂತ ವೇಟ್ ಮಾಡ್ತಿದ್ದೆ. ಇಲ್ಲ ಬೇರೆ ಗಿಡ ತಂದು ಆ ಪಾಟ್ಗೆ ಹಾಕೋಣ ಅಂತ ಅನ್ಕೊಳ್ತಿದ್ದೆ. ಅಷ್ಟರೊಳಗಡೆ ನಮ್ಮನೆ ವೇಟ್ ಮಾಡಿದ್ರು ಅಂದ್ರೆ ಆ ಪಾಟ್ನ ತಗೊಂಡ್ಬಿಟ್ಟು ಟೆರೆಸ್ ಮೇಲೆ ಇಟ್ಟು ಆ ಪಾಟ್ ಒಳಗಡೆ ಮಣ್ಣಿಗೆ ಅದೇನೋ ಗೊಬ್ಬರ ಅದು ಇದೆಲ್ಲ ಹಾಕ್ಬಿಟ್ಟು ಆಲೂಗಡ್ಡೆ ಗಿಡನ ಇಟ್ಬಿಟ್ಟಿದ್ರು. ಅದ್ರಲ್ಲಿ ಗೊತ್ತಾದಾಗ ತುಂಬಾ ಬೇಜಾರಾಯ್ತು. ನೀವು ಈ ರೀತಿ ಮಾಡಬಾರ್ದು, ತುಳಸಿ ಗಿಡ ಇಲ್ಲ ಅಂದ್ರೆ ಪರವಾಗಿಲ್ಲ, ಪಾಟಲ್ಲಿ ಮಣ್ಣಿಗೆ ನೀವು ಈ ಒಂದು ಆಲೂಗಡ್ಡೆ ಗಿಡ ಹಾಕಬಾರ್ದಿತ್ತು ಅಂತ ಬೇಜಾರು ಮಾಡ್ಕೊಂಡೆ. ಸ್ವಲ್ಪ ಅಳು ಕೂಡ ಬಂದು, ಈ ರೀತಿ ಮಾಡಿಬಿಡ, ನೀವು ಹೋಗಿ ಯಾರ ಮತ್ತು ತಾಯಿ ಅಂತ ಕೇಳ್ಕೊಳ್ಳಿ ಅಂತ ಕೂಡ ಹೇಳಿದೆ. ಅದಾದ್ಮೇಲೆ ನಾನು ಕೇಳ್ಕೊಂಡೆ, ಹೊಸ ಪಾಟ್ ಮತ್ತೆ ನನಗೆ ಹೊಸ ತುಳಸಿ ಗಿಡ ಬೇಕು ಅಂತ ಕೇಳಿ ತುಂಬಾ ದಿನ ಆಯ್ತು. ಅವರು ಸ್ಕೂಲ್ ವಿಷಯದಲ್ಲಿ ತುಂಬಾ ಬಿಸಿ ಕಾರಣ ತಂದ್ಕೊಡ್ತೀನಿ ತಂದ್ಕೊಡ್ತೀನಿ ಅಂತ ಹೇಳಿದ್ರು, ತಂದ್ಕೊಟ್ಟಿಲ್ಲ. ಒಂದಿನ ಪಾಟ್ ತಂದ್ರು, ಬಟ್ ತುಳಸಿ ಗಿಡ ತಂದ್ಕೊಟ್ಟಿಲ್ಲ. ನಾನು ದಿನ ಅನ್ಕೊಂಡಿದ್ದೆ ತುಳಸಿ ಗಿಡ ತರಕ್ಕೆ ಆಗ್ತಿಲ್ಲ, ತರಕ್ಕೆ ಆಗ್ತಿಲ್ಲ ಅಂತ. ಇವರು ಮನೆಗೆ ಪಾತ್ರೆ ತೊಳ್ಕೊಂಡು ಬರ್ತಾರೆ. ಇವರು ಕೂಡ ನಾನು ಕೇಳಿದೆ ತುಂಬಾ ದಿನದಿಂದ ಹಿಂದೆ ಒಂದು ತುಳಸಿ ಗಿಡ ಇದ್ರೆ ತಂದ್ಕೊಡು ಸರೋಜ ಅಂತ ಹೇಳಿ. ಅವಳು ಕೂಡ ಇಲ್ಲ ಅಕ್ಕ, ನಮ್ಮ ಮನೆ ಹತ್ರ ಎಲ್ಲೂ ಇಲ್ಲ ಅಂತ ಹೇಳಿದ್ರು. ಬೇಜಾರಾಗೋದು. ಪ್ರತಿನಿತ್ಯ ಅಲ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ನಾನು ಆ, ರಾಯರಿಗೆ ದೀಪ ಹಚ್ಚೋದಕ್ಕೂ ಮುಂಚೆ ತುಳಸಿ ಗಿಡಕ್ಕೆ ನಮಸ್ಕಾರ ಮಾಡ್ಕೊಂಡು ಬಂದು ದೀಪ ಹಚ್ತಿದ್ದೆ. ಆ, ಇತ್ತೀಚೆಗಂತೂ ಆ ರೀತಿ ಮಾಡೋಕ್ಕಾಗ್ತಿಲ್ಲ. ನಾನು ಏನು ಮಾಡ್ತಿದ್ದೆ ಅಂದ್ರೆ ಹೊಸನಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರು ನೆಲೆಸಿದ್ದಾರೆ. ಸೊ ನನಗೆ ತುಳಸಿ ಗಿಡಕ್ಕೆ ನಮಸ್ಕಾರ ಮಾಡೋಕ್ಕಾಗದಿರೋ ಕಾರಣ ಹೊಸಲಿಗೆ ನಮಸ್ಕಾರ ಮಾಡ್ಕೊಂಡು ಬಂದು ರಾಯರಿಗೆ ದೀಪ ಹಚ್ತಿದ್ದೆ. ತುಂಬಾ ಬೇಜಾರಾಗ್ತಿತ್ತು. ತರಿಸಬೇಕು ತರಿಸಬೇಕು ಅಂತ ಅನ್ಕೊಂಡಿದ್ದೆ. ಅದೇನೋ ಹೇಳ್ತಾರಲ್ಲ ಟೈಮ್ ಕೊಡಬೇಕು ಅಂತ, ಆಗ್ತಾನೆ ಇರಲಿಲ್ಲ. ಆಚೆ ಹೋದಾಗೆಲ್ಲ ನೆನಪು ಮಾಡ್ಕೊಳ್ಳೋದು, ತರಕಾರಿ ಹಾಗೆ ಬರೋದು, ಈ ರೀತಿ ಮಾಡಿದೆ. ನಮ್ಮನೆ ಬಂತು ಸಾರಿ ಸಾರಿ ಹೇಳಿದೆ, ಒಂದು ತುಳಸಿ ಗಿಡ ತಂದ್ಕೊಡಿ, ತುಳಸಿ ಗಿಡ ತಂದ್ಕೊಡಿ ಅಂತ. ಅವರು ಕೂಡ ಬಿಸಿಲಿ ತರಕ್ಕೆ ಆಗಿರಲಿಲ್ಲ. ಏನಂದ್ರೆ ಇವತ್ತು ನಾನು ಆ, ಅನ್ಕೊಂಡಿರಲಿಲ್ಲ. ಲಾಸ್ಟ್ ಸೋಮವಾರ ರಾಯರು ಮಂತ್ರಾಲಯದಿಂದ ಅಕ್ಷರ ಮನೆಗೆ ಬಂದು ಮನಸ್ಸಲ್ಲಿ ಎಷ್ಟಿತ್ತು ನನಗೆ ತುಳಸಿ ಗಿಡ ತರಬೇಕು ತರಬೇಕು ತರಕಾಗಿಲ್ಲ, ಕಾರ್ತಿಕ ಮಾಸ ಬರ್ತಿದೆ ಅಂತ. ಇವತ್ತು ಆ, ಸರೋಜ ಸಡನ್ ಆಗಿ ಕವರ್ ತಗೊಂಡು ಬಂದ್ಬಿಟ್ಟು ತಗೊಳ್ಳಿ ಅಂತ ಕೊಟ್ಟು, ಏನಿದು ಅಂತ ಕೇಳಿದಾಗ ತುಳಸಿ ಗಿಡ ಇಲ್ಲ ಅಂತ ಹೇಳಿಲ್ಲ ಅಂತ ಹೇಳಿ ಅದಕ್ಕೆ ಹೇಳಿದ್ರು. ಅಕ್ಕ, ನಮ್ಮಲ್ಲಿ ಸ್ವಲ್ಪ ಬೀಜಗಳಿತ್ತು ಹಾಕಿದೆ, ನೀವು ತುಂಬಾ ದಿನಗಳಿಂದ ಕೇಳಿದಾಗ ಅದು ಬೆಳೆದಿಲ್ಲ, ಮತ್ತೆ ನಮ್ಮ ಅಕ್ಕಪಕ್ಕ ಕೂಡ ಎಲ್ಲೂ ಇಲ್ಲ ನಿಮ್ಗೆ ತಂದ್ಕೊಡೋದಕ್ಕೆ ಅಂತ. ನೋಡಿ ಇವಾಗ ಬೆಳೆದಿದ್ದು ನೆನಪಾಯ್ತು ಇವತ್ತು. ಅಕ್ಕನಿಗೆ ಕರೆಕ್ಟ್ ಇದೆ ಬೆಳಗ್ಗೆ ಅಂತ ಹೇಳ್ಬಿಟ್ಟು ತಗೊಂಡು ಬಂದು ಕೊಟ್ಟೆ ಅಂತ ಹೇಳಿದ್ರು. ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು.
ರಾಯರಂದ್ರೇನೆ ಹೀಗೆ, ಅವ್ರ ಇಚ್ಛೆ ಏನು ಅಂತ ಯಾರಿಗೂ ಕೂಡ ತಿಳಿದಿರಲ್ಲ. ಲಾಸ್ಟ್ ಮಂಡೇ ಮನೆಗೆ ಮಂತ್ರಾಕ್ಷತೆ ಮೂಲಕ ಬಂದರು, ಈ ಸೋಮವಾರ ಮನೆಗೆ ತುಳಸಿ ಗಿಡದ ಮೂಲಕ ಬಂದರು. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ನನಗೆ. ಈ ಒಂದು ಚಿಕ್ಕ ಚಿಕ್ಕ ಅನುಭವಗಳು ಕೂಡ ಹೆಚ್ಚಿನ ಖುಷಿನ ಕೊಡುತ್ತೆ. ಮತ್ತು ರಾಯರ ಮೇಲೆ ಅಪಾರವಾದ ಒಂದು ಪ್ರೀತಿ ಗೌರವ ಇನ್ನೂ ಪ್ರತಿ ಸಲ ನನಗೆ ಹೆಚ್ಚಾಗ್ತಿರುತ್ತೆ ಈ ರೀತಿ ಎಲ್ಲ ಆದಾಗೆಲ್ಲ. ಗುರುವಿನ ಅನುಗ್ರಹ, ಆಶೀರ್ವಾದ, ಗುರುವಿನ ಹಿತವಚನ ಒಬ್ಬ ಮನುಷ್ಯನ ಹೃದಯದ ಕತ್ತಲನ್ನು ದೂರ ಮಾಡೋದ್ರ ಜೊತೆಗೆ ಅವನ ಬದುಕಿನ ಅಂಧಕಾರನೂ ಕೂಡ ದೂರ ಮಾಡಿ ಕಷ್ಟ ಕಾರ್ಪಣ್ಯಗಳಿಂದ ಅವನಿಗೆ ಮುಕ್ತಿ ಅನ್ನೋದನ್ನು ಕೊಡಿಸ್ತಾರೆ ಗುರುಗಳು. ಗುರು, ಗು ಅನ್ನೋ ಪದದ ಅರ್ಥ ಅಜ್ಞಾನ, ಅಂಧಕಾರ, ಭ್ರಾಂತಿ, ಭಯ ಇದೆಲ್ಲವೂ ಕೂಡ ಆಗುತ್ತೆ. ರು ಅಂತ ಅಂದರೆ ನಾಶ ಮಾಡೋದು ಒಂದು ರೀತಿ. ಅದನ್ನೆಲ್ಲ ಈ ಅಜ್ಞಾನ, ಅಂಧಕಾರ, ಈ ಭಯ ಇದನ್ನೆಲ್ಲ ಕಳಿಯೋಂಥದ್ದು ರು ಅಂದರೆ. ಗುರು ನಮ್ಮಲ್ಲಿರುವಂತಹ ಅಜ್ಞಾನನ ಕಳೆದು ಜ್ಞಾನ ಅನ್ನೋದನ್ನು ಕೊಟ್ಟು ಕಷ್ಟ ಕಾರ್ಪಣ್ಯಗಳನ್ನ ನಮ್ಮಿಂದ ದೂರ ಮಾಡಿ ಬದುಕಿನ ನಿಜವಾದ ಅರ್ಥನ ತಿಳಿಸ್ಕೊಡೋರು ಗುರುಗಳು. ಅಷ್ಟು ಮಾತ್ರ ಅಲ್ಲ, ಗುರುಗಳು ತಿಳಿಸ್ತಾರೆ ಈ ಭೂಮಿ ಮೇಲೆ ನಾವು ಶಾಶ್ವತ ಅಲ್ಲ, ನಮ್ಮ ಸ್ವಂತ ಮನೆ ಅನ್ನೋದು ಬೇರೆ ಕಡೆ ಇದೆ, ಇಲ್ಲಿ ನಾವು ಬಾಡಿಗೆಗೋಸ್ಕರ ಬಂದಿದ್ದೀವಿ. ಒಂದ್ ಕಡೆ ನಾವು ಟ್ರಿಪ್ಗೆ ಹೋದ್ರೆ ಹೇಗೆ ಎರಡು ಮೂರು ದಿನಕ್ಕೆ ವಾಪಸ್ ಬರ್ತೀವೋ ಹಾಗೆ ಈ ಭೂಮಿಯನ್ನ ಸುಂದರವಾದ ಸ್ಥಳಕ್ಕೆ ಭಗವಂತ ನಮ್ಮನ್ನ ಟ್ರಿಪ್ ಮುಗಿಸ್ಕೊಂಡು ಬನ್ನಿ ಅಂತ ಕಳ್ಸಿರ್ತಾನೆ. ಈ ಟ್ರಿಪ್ ಮುಗಿಸಿ ಹೋಗೋ ಅಷ್ಟ್ರೊಳಗಡೆ ಏನಾದರೂ ಕಲಿಬೇಕು ನೀನು, ಬರೀ ನಿನ್ನ ಜೀವನದಲ್ಲಿ ಬರುವಂತಹ ಕಷ್ಟ ಕಾರ್ಪಣ್ಯಗಳನ್ನ ಸರಿಪಡಿಸ್ಕೊಂಡು ಬದುಕೋದಲ್ಲ ಬದುಕು. ಇಲ್ಲಿಂದ ಹೋಗೋ ಅಷ್ಟ್ರೊಳಗಡೆ ಏನಾದರೂ ಧರ್ಮ ಅಥವಾ ಪುಣ್ಯ ಅನ್ನೋದನ್ನ ಸಂಪಾದನೆ ಮಾಡು. ಈ ಭೂಮಿ ಮೇಲೆ ನೀನು ಏನಕ್ಕೆ ಬಂದಿದೀಯಾ, ನಿನ್ನ ಉದ್ದೇಶ ಏನು, ಮತ್ತೆ ಈ ಟ್ರಿಪ್ಪಲ್ಲಿ ಏನಾದರೂ ಸ್ವಲ್ಪ ಮಟ್ಟಿಗೆ ಸಂಪಾದನೆ ಅನ್ನೋದನ್ನ ಮಾಡಿ ತಗೊಂಡು ಹೋಗು, ಅದು ನಿನ್ನ ಮುಂದಿನ ಜನ್ಮಕ್ಕೆ ಉಪಯೋಗ ಆಗುತ್ತೆ ಅನ್ನೋ ಜ್ಞಾನನ ಕೊಡೋರು ಗುರುಗಳು. ಬದುಕಲ್ಲಿ ಇಂತಹ ಗುರುಗಳ ಮಾರ್ಗದರ್ಶನ, ಅನುಗ್ರಹ, ಆಶೀರ್ವಾದ ಪ್ರತಿಯೊಬ್ಬ ವ್ಯಕ್ತಿಗೂ ಬಹಳ ಮುಖ್ಯ. ಇಂತಹ ಗುರುಗಳು ಬೇಕೇ ಬೇಕು. ನಮ್ಮ ಹೃದಯದ ಕತ್ತಲನ್ನು ದೂರ ಮಾಡೋದ್ರ ಜೊತೆಗೆ ನಾವು ಈ ಭೂಮಿ ಮೇಲೆ ಮನುಷ್ಯರಾಗಿ ಏನಕ್ಕೆ ಹುಟ್ಟಿದ್ದೀವಿ ಮತ್ತು ಏನನ್ನ ನಾವು ಸಂಪಾದನೆ ಮಾಡಿ ಹೋಗಬೇಕು. ಇದು ನಮ್ಮ ಸ್ವಂತ ಮನೆ ಅಲ್ಲ, ನಾವು ಬಂದಿರೋದು ಒಂದು ಬಾಡಿಗೆ ಮನೆಗೆ. ಇಲ್ಲಿ ನಮ್ಮ ಕರ್ತವ್ಯ ಏನು, ನಾವು ಹೇಗಿರಬೇಕು ಅನ್ನೋ ಜ್ಞಾನನ ಕೊಡೋದಕ್ಕೆ ಗುರು ಬೇಕೇ ಬೇಕು. ನನಗೊಬ್ರು ಕಮೆಂಟ್ ಮೂಲಕ ಕೇಳಿದರು, ನಾವು ಗುರುವಾರ ಸಾಯಿಬಾಬಾ ಫೋಟೋನ ಇಡ್ಬೋದಾ ರಾಯರ್ ಫೋಟೋ ಜೊತೆಗೆ ಅಂತ. ಇಬ್ಬರು ಗುರುಗಳೇ, ಇಬ್ಬರು ಜ್ಞಾನನ ಧಾರೆ ಎರೆಯೋದಕ್ಕೆ ಸಿದ್ಧರಾಗಿದ್ದಾರೆ. ಒಂದು ಫೋಟೋ ಪಕ್ಕ ಇನ್ನೊಂದು ಫೋಟೋನ ಇಟ್ಟು, ರಾಯರ್ ಫೋಟೋ ಪಕ್ಕ ಸಾಯಿಬಾಬಾನ ಫೋಟೋನ ಇಟ್ಟು ಪೂಜೆ ಮಾಡಬಾರ್ದು ಅಂತ ಏನಿಲ್ಲ. ಇಬ್ಬರೂ ಕೂಡ ಗುರುಗಳೇ. ನಿಮ್ಮ ಮನಸ್ಸಲ್ಲಿ ಗುರುವಿನಿಂದ ಜ್ಞಾನನ ಪಡ್ಕೋಬೇಕು, ಅವ್ರ ಅನುಗ್ರಹ, ಅವರ ಆಶೀರ್ವಾದ ನಮ್ಮ ಬದುಕಲ್ಲಿ ಬೇಕು, ನಮ್ಮ ಬದುಕು ಸಾರ್ಥಕವಾಗಿ ಮಾಡ್ಕೋಬೇಕು ಗುರುವಿಂದ ಅಂತ ಅಂದ್ಕೊಂಡ್ರೆ ಪೂಜಿಸೋದ್ರಲ್ಲಿ ಏನೂ ತಪ್ಪಿಲ್ಲ, ಪೂಜೆ ಮಾಡ್ಬೋದು ನೀವು.
ಯಾರಿಲ್ಲ ಅಂದ್ರೂ ಬದುಕಲ್ಲಿ ಬದುಕ್ಬೋದು, ಆದರೆ ಗುರು ಇಲ್ಲದೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರ ಜೀವನದಲ್ಲೂ ಗುರು ಅನ್ನೋರು ಅವಶ್ಯಕವಾಗಿ ಬೇಕೇ ಬೇಕು. ಆ ಗುರುವಿನ ಆಯ್ಕೆ ನಿಮಗೆ ಬಿಟ್ಟಿದ್ದು. ಸಾಯಿಬಾಬಾನಾದರೂ ನೀವು ಗುರುವಾಗಿ ಸ್ವೀಕಾರ ಮಾಡ್ಬೋದು, ರಾಯರ್ನಾದರೂ ನೀವು ಗುರುವಾಗಿ ಸ್ವೀಕಾರ ಮಾಡ್ಬೋದು, ಇಲ್ಲ ನಿಮ್ಮ ತಂದೆ ತಾಯಿಗಳನ್ನಾದರೂ ಗುರುವಾಗಿ ಸ್ವೀಕಾರ ಮಾಡ್ಬೋದು. ಗುರು ಅನ್ನೋರಿದ್ರೆ ನಮ್ಮ ಅಜ್ಞಾನದ ಕತ್ಲನ್ನ ಕಳೆದು ಜ್ಞಾನದ ಬೆಳಕನ್ನ ಕೊಡ್ತಾರೆ. ಈ ಕಾರಣಕ್ಕೆ ಪ್ರತಿಯೊಬ್ಬರ ಬದುಕಲು ಗುರು ಅನ್ನೋರು ಅವಶ್ಯಕವಾಗಿ ಬೇಕೇ ಬೇಕು. ದೇವರೇ ಆಗಲಿ ಗುರುಗಳನ್ನೇ ಆಗಲಿ ನಾವು ಹೇಗೆ ಉಪವಾಸನೆಯನ್ನ ಮಾಡ್ತೀವಿ ಆ ರೀತಿ ನಮಗೆ ಅನುಗ್ರಹ ಆಶೀರ್ವಾದನ ಮಾಡ್ತಾರೆ. ಇವಾಗ ನಾವು ಅನ್ಕೋಬೇಕು, ರಾಯರು ಹುಡುಕಿ ಬಂದಿದ್ದಾರೆ ನಮ್ಮ ಕೈನ ಹಿಡಿಯೋದಿಕ್ಕೆ ಅಂತ, ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ತಾರೆ, ಒಳ್ಳೇದು ಮಾಡೇ ಮಾಡ್ತಾರೆ, ನಾವು ಅವ್ರ ಸೇವೆನ ಮಾಡ್ತಿದ್ದೀವಿ ಅಂತ ಅನ್ಕೊಂಡ್ರೆ ಒಳ್ಳೇದೇ ನಡೆಯುತ್ತೆ. ಇಲ್ಲಪ್ಪ ನಾವು ರಾಯರನ್ನ ಪೂಜೆ ಮಾಡ್ತಿದ್ದೀವಿ, ಏನೋ ಬೇರೆಯವ್ರಿಗೆಲ್ಲ ಒಳ್ಳೇದಾಗ್ತಿದೆ, ನಮ್ಗೇನು ಒಳ್ಳೇದೇ ಮಾಡ್ತಿಲ್ಲ ಗುರುಗಳಾಗ್ಲಿ ದೇವ್ರುಗಳಾಗ್ಲಿ ಅಂತ ಅನ್ಕೊಂಡ್ರೆ ಒಳ್ಳೇದೇ ಆಗಲ್ಲ. ಎಲ್ಲವನ್ನೂ ಕೂಡ ಭಗವಂತ ಕೇಳಿಸ್ಕೊಳ್ತಿರ್ತಾನೆ. ನಾವು ಹೇಗೆ ಉಪವಾಸನೆಯನ್ನ ಮಾಡ್ತೀವಿ, ನಾವೇನು ಅನ್ಕೊಳ್ತೀವಿ ಗುರುಗಳ ಮುಂದೆ ಕುತ್ಕೊಂಡು ಯಾವಾಗಲೂ ಪಾಸಿಟಿವ್ ಆಗಿರ್ಬೇಕು ಅನ್ನೋದು ಇದೇ ಕಾರಣಕ್ಕೆ. ನಾವು ಅನ್ಕೊಂಡಿದ್ದು ಭಗವಂತನಿಗೆ ತಲುಪುತ್ತೆ. ಈ ರೀತಿ ಅಂತ್ಯ ನಿಮ್ಗೆ ಹೀಗೆ ಆಗಲಿ ಅಂತ ಅನುಗ್ರಹ ಆಶೀರ್ವಾದನ ಮಾಡ್ಬಿಡ್ತಾರೆ. ಅದಕ್ಕೆ ಅವ್ರ ಮೇಲೆ ಅಪಾರವಾದ ನಂಬಿಕೆನ ಇಡಬೇಕು. ಹಾಗೆ ಭಗವಂತನ ದೃಷ್ಟಿ ಅಥವಾ ರಾಯರ ದೃಷ್ಟಿ ನಮ್ಮ ಮೇಲೆ ಬೀಳಬೇಕು ಅಂದ್ರೆ ಯಾಕೆ ಹೋಗಿ ನಾವು ಭಗವಂತನ ಪಾದನೆ ಹಿಡಿಬೇಕು ಅಥವಾ ರಾಯರ ಪಾದನೆ ಹಿಡಿಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಯುದ್ಧ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ ದುರ್ಯೋಧನನ್ಗೆ ಮತ್ತೆ ಅರ್ಜುನನ್ಗೆ. ಅರ್ಜುನ ಏನ್ ಮಾಡ್ತಾನೆ, ಯುದ್ಧ ಆಗುತ್ತೆ ಅನ್ನೋದು ಗೊತ್ತಾದ್ಮೇಲೆ ನಾನು ಹೋಗಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯನ ಕೇಳಬೇಕು ಅಂತ ಅನ್ಕೊಂಡು ಶ್ರೀಕೃಷ್ಣನ ಬಳಿ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ತಾನೆ. ಅದು ದುರ್ಯೋಧನ್ಗೆ ಗೊತ್ತಾಗೋಗ್ಬಿಡುತ್ತೆ. ದುರ್ಯೋಧನ ಏನ್ ಮಾಡ್ತಾನೆ, ಈ ಅರ್ಜುನ ಹೋಗಿ ಶ್ರೀಕೃಷ್ಣನ ಹತ್ರ ಕೇಳೋದಕ್ಕೂ ಮುಂಚೆ ಸಹಾಯನ ನಾನು ಹೋಗಿ ಕೇಳ್ಬಿಡೋಣ ಅಂತ ಹೇಳ್ಬಿಟ್ಟು ದುರ್ಯೋಧನ ಬೇಗ ಹೋಗ್ಬೇಕು ಶ್ರೀಕೃಷ್ಣ ಪರಮಾತ್ಮನ ಹತ್ರ ಅರ್ಜುನ ಬರೋದಕ್ಕೂ ಮುಂಚೆ ಅಂತ ಹೇಳಿ ಹೋಗ್ತಾನೆ. ಶ್ರೀಕೃಷ್ಣ ಪರಮಾತ್ಮನ್ಗೆ ಎಲ್ಲವೂ ಕೂಡ ತಿಳಿದಿರುತ್ತೆ. ಇವರಿಬ್ರು ಬರ್ತಾರೆ ನನ್ನ ಹತ್ರ ಸಹಾಯ ಕೇಳೋದಿಕ್ಕೆ ಅಂತ ಅನ್ಕೊಂಡು ಒಂದು ರೂಮಲ್ಲಿ ಸುಮ್ಮನೆ ಮಲ್ಗಿರಲ್ಲ, ಬಟ್ ಮಲ್ಗಿರೋ ಥರ ನಾಟಕ ಮಾಡೋಣ ಅಂತ ಹೇಳಿ ಮಲ್ಗಿರ್ತಾನೆ. ಮಲ್ಗಿರೋ ಕಡೆ ಒಂದೇ ಒಂದು ಚೇರ್ನ ಹಾಕಿರ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಅಲ್ಲಿಗೆ ಫಸ್ಟು ದುರ್ಯೋಧನ ಬರ್ತಾನೆ. ಬಂದ ತಕ್ಷಣ ಹಪ್ಪ ಸದ್ಯ ಶ್ರೀಕೃಷ್ಣ ಪರಮಾತ್ಮ ನಿದ್ದೆ ಮಾಡ್ತಿದ್ದಾನೆ, ಇನ್ನೂ ಅರ್ಜುನ ಬಂದಿಲ್ಲ, ನಾನೇ ಫಸ್ಟ್ ಬಂದಿದ್ದು, ನಾನೇ ಫಸ್ಟ್ ಶ್ರೀಕೃಷ್ಣ ಪರಮಾತ್ಮನ ಸಹಾಯನ ಕೇಳ್ಬಿಡೋಣ, ಏ ಇವನೇನು ಒಬ್ಬ ಗೊಲ್ಲ, ನಾನು ರಾಜ್ಕುಮಾರ ಚಕ್ರವರ್ತಿ, ನಾನು ಏನೋ ನನಗೆ ಯುದ್ಧಕ್ಕೆ ಸಹಾಯ ಬೇಕು ಅಂತ ಕೇಳ್ಕೊಂಡು ಬಂದಿದ್ದೀನಿ, ಕೇಳೇ ಬಿಡೋಣ ಅಂತ ಹೇಳ್ಬಿಟ್ಟು ಮಲ್ಗಿದ್ರೇನು ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮನ ಹಿಂದೆ ಅಂದರೆ ತಲೆ ಹತ್ರ ಚೇರಿರುತ್ತಲ್ಲ ಅಲ್ಲಿ ಹೋಗಿ ದುರ್ಯೋಧನ ಕೂತ್ಕೊಳ್ತಾನೆ. ಮತ್ತೆ ಸ್ವಲ್ಪ ಹೊತ್ತಿಗೆ ಅರ್ಜುನ ಬರ್ತಾನೆ, ದುರ್ಯೋಧನನ ನೋಡ್ತಾನೆ. ನೋಡ್ಬಿಟ್ಟು ಶ್ರೀಕೃಷ್ಣ ಪರಮಾತ್ಮ ನಿದ್ದೆ ಮಾಡ್ತಿರ್ತಾನೆ. ಅಪ್ಪ ಭಗವಂತನ ಮುಂದೆ ನಾವು ಕುತ್ಕೊಳ್ಳೋಕ್ಕಾಗುತ್ತಾ, ಬೇಡ ಅಂತ ಹೇಳಿ ಭಗವಂತನ ಪಾದದ ಹತ್ರ ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶ್ರೀಕೃಷ್ಣ ಪರಮಾತ್ಮನ ಪಾದದ ಹತ್ರ ಬಂದು ಈ ಅರ್ಜುನ ಕೂತ್ಕೊಳ್ತಾನೆ. ಸರಿ, ಇಬ್ರು ಬಂದಿದ್ದು ಶ್ರೀಕೃಷ್ಣ ಪರಮಾತ್ಮನಿಗೆ ಗೊತ್ತಾಗುತ್ತೆ. ಯಾಕಂದ್ರೆ ಅವರು ಜಸ್ಟ್ ನಿದ್ದೆ ಮಾಡ್ತಿರಲ್ಲ, ಇವರಿಬ್ರು ಏನ್ ಮಾಡ್ತಾರೆ ಅನ್ನೋದನ್ನ ನೋಡೋದಕ್ಕೋಸ್ಕರ ನಿದ್ದೆ ಮಾಡ್ತಿರೋ ರೀತಿ ನಾಟಕನ ಮಾಡ್ತಿರ್ತಾರೆ. ಸರಿ, ಶ್ರೀಕೃಷ್ಣ ಪರಮಾತ್ಮ ತನ್ನ ಕಣ್ಣ ತೆರೆದು ನೋಡಿದಾಗ ತನ್ನ ಪಾದದ ಕೆಳಗಡೆ ಇದ್ದಂತಹ ಅರ್ಜುನ ಕಣ್ಣಿಗೆ ಬೀಳ್ತಾನೆ. ಅರ್ಜುನನ್ನ ಮಾತಾಡಿಸ್ತಾನೆ. ಆಗ ದುರ್ಯೋಧನನ್ಗೆ ತುಂಬಾ ಕೋಪ ಬರುತ್ತೆ. ನಾನೊಬ್ಬ ಚಕ್ರವರ್ತಿ, ಮತ್ತೆ ನಾನೇ ಫಸ್ಟ್ ಬಂದಿದ್ದು, ಆದ್ರೆ ನೀವು ನನ್ನನ್ನ ಮಾತಾಡಿಸ್ದೆ, ಫಸ್ಟ್ ಬಂದವ್ರಿಗೆ ಆದ್ಯತೆನ ಕೊಡದೆ ನೀವು ಅರ್ಜುನನ್ನ ಮಾತಾಡಿಸ್ತಿರೋದು ನನಗೆ ಕೋಪ ಬರ್ತಿದೆ, ಅಷ್ಟು ಸರಿ ಅನ್ನಿಸ್ತಿಲ್ಲ ಅಂತ ಹೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಫಸ್ಟ್ ಬಂದವ್ರಿಗೆ ಆದ್ಯತೆ ಕೊಡಬೇಕು ಅಂತ ಏನಿಲ್ಲಪ್ಪ, ನನ್ನ ಕಣ್ಣು ತೆರೆದ ತಕ್ಷಣ ನನ್ನ ಕಾಲ್ ಕೆಳಗಡೆ ಇದ್ದಿದ್ದು ಅರ್ಜುನ, ಅದಕ್ಕೆ ಅರ್ಜುನನ್ನ ನಾನು ಮಾತಾಡಿಸ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕಾರಣಕ್ಕೆ ನಾವು ಭಗವಂತನ ಅಥವಾ ಶ್ರೀಕೃಷ್ಣ ಪರಮಾತ್ಮನ ಪಾದದಿಂದ ನೋಡ್ಬೇಕಂತೆ, ಆಗ ಅವನ ದೃಷ್ಟಿ ನಮ್ಮ ಮೇಲೆ ಹೆಚ್ಚಾಗಿ ಬೀಳುತ್ತೆ ಅಂತ. ಅದಾದ್ಮೇಲೆ ಕೃಷ್ಣ ಪರಮಾತ್ಮ ಹೇಳ್ತಾನಂತೆ, ನೀವಿಬ್ರು ಬಂದಿರೋ ಉದ್ದೇಶ ಏನು ಅಂತ. ಆಗ ಅವರಿಬ್ರು ನಮಗೆ ಯುದ್ಧಕ್ಕೆ ಸಹಾಯ ಮಾಡಿ ಅಂತ ಕೇಳೋದಕ್ಕೆ ಬಂದಿದ್ದೀವಿ ಅಂತ ಹೇಳಿದಾಗ, ಸರಿಯಪ್ಪ ನನಗೆ ನೀವಿಬ್ರು ಬೇಕಾದವ್ರೆ ಅಂತ ಇದನ್ನ ನಮ್ಮೆಲ್ರಿಗೂ ತಿಳಿಸ್ತಿದ್ದಾನೆ ಭಗವಂತ ಶ್ರೀಕೃಷ್ಣ ಪರಮಾತ್ಮ. ಯಾರೋ ಇಬ್ರಿಗೆ ಸೇರಿದವನಲ್ಲ, ಇಡೀ ಬ್ರಹ್ಮಾಂಡಕ್ಕೆ ಸೇರಿದವನು, ಈ ಜೀವರಾಶಿನೇ ನಂದು ಅನ್ನೋ ರೀತಿ ಹೇಳ್ತಿದ್ದಾನೆ. ನನಗೆ ನೀವಿಬ್ರು ಬೇಕು, ಯಾವ ರೀತಿ ಸಹಾಯ ಬೇಕು, ನನ್ನ ಹತ್ರ ನಾನು ಮತ್ತೆ ನಂದು ಅಂತ ಎರಡಿದೆ, ನಿಮ್ಮಿಬ್ರಿಗೆ ಯಾವ್ದು ಬೇಕು ನೀವೇ ಚೂಸ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಯಾವಾಗಲೂ ಆಯ್ಕೆ ಅಂತ ಬಂದಾಗ ಚಿಕ್ಕವ್ರಿಗೆ ಮೊದಲನೇ ಆದ್ಯತೆನ ಕೊಡ್ಬೇಕಂತೆ. ಅದಕ್ಕೆ ಅರ್ಜುನನಿಗೆ ಫಸ್ಟ್ ಆದ್ಯತೆನ ಕೊಟ್ಟನಂತೆ ಶ್ರೀಕೃಷ್ಣ ಪರಮಾತ್ಮ. ಅವರಿಬ್ರಿಗೂ ಕನ್ಫ್ಯೂಸನ್ ಅಂತೆ, ಈ ನಾನು ಅಂದ್ರೇನು ನಂದು ಅಂದ್ರೇನು ಅಂತ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನಂತೆ, ನೋಡಪ್ಪ ನಾನು ಅಂದ್ರೆ ನಾನು ಖಾಲಿ ಎಂಟಿ, ನಾನೊಂಥರ ನಿರುದ್ಯೋಗಿ ಇದ್ದಂಗೆ, ನನ್ನ ಹತ್ರ ಏನೂ ಕೂಡ ಇರಲ್ಲ, ವೇಸ್ಟ್ ನಾನು. ನೀವು ಮನೆ ಕರ್ಕೊಂಡು ಹೋಗಿ ನನಗೆ ಮಂಗಳಾರತಿ ಮಾಡಿ ಪ್ರಸಾದ ಕೊಟ್ಟರೆ ಅದನ್ನು ಸ್ವೀಕಾರ ಮಾಡ್ತೀನಿ ಅಷ್ಟೇ, ಅದನ್ನ ಬಿಟ್ಟು ನನ್ನ ಹತ್ರ ಏನೂ ಇರಲ್ಲ. ನಂದು ಅಂದರೆ ನನ್ನ ಹತ್ರ ಒಂದು ದೊಡ್ಡ ಸೈನ್ಯನೇ ಇದೆ, ನಿನಗೆ ಯುದ್ಧ ಮಾಡೋದಕ್ಕೆ ಈಸಿ ಆಗುತ್ತೆ, ನಂದು ಬೇಕೋ ನಾನು ಬೇಕೋ ತಗೋ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಅವಾಗ ಅರ್ಜುನ ಏನಂತ ಯೋಚನೆ ಮಾಡ್ತಾನೆ ಅಂದರೆ, ನನಗೆ ನಂದು ಅನ್ನೋದು ಬೇಡ, ಶ್ರೀಕೃಷ್ಣ ಪರಮಾತ್ಮನೇ ನನ್ನ ಜೊತೆ ಇದ್ಬಿಡ್ಲಿ, ಅವ್ನು ಎಂಟಿ ಆದರೂ ಪರವಾಗಿಲ್ಲ, ಅವ್ನು ಖಾಲಿ ಕೈಯಲ್ಲಿ ಬಂದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಶ್ರೀಕೃಷ್ಣ ಪರಮಾತ್ಮನ ಆಯ್ಕೆ ಮಾಡ್ಕೊಳ್ತಾನೆ ನಾನು ಅನ್ನೋದನ್ನ ಅರ್ಜುನ. ಆದರೆ ದುರ್ಯೋಧನ ಏನು ಮಾಡ್ತಾನೆ, ಅವ್ನು ದುರಾಲೋಚನೆಯಿಂದ, ಏ ಈ ವೇಸ್ಟ್ ಕೃಷ್ಣನ್ ತೊಗೊಂಡೋಗಿ ನಾನೇನು ಮಾಡಲಿ, ಮೂರೊತ್ತು ಪೂಜೆ ಮಾಡಬೇಕು, ನೈವೇದ್ಯ ಮಾಡಬೇಕು, ಅದನ್ನು ತಿನ್ಕೊಂಡು ಅವ್ನು ಇರ್ತಾನೆ, ನನ್ನ ಯುದ್ಧಕ್ಕೆ ಇವನಿಂದ ಏನು ಸಹಾಯ ಆಗಲ್ಲ, ಅದ್ರ ಬದಲಾಗಿ ಇವನ ಹತ್ರ ಇರುವಂತಹ ಶಸ್ತ್ರಾಸ್ತ್ರಗಳನ್ನ ನಾನು ಪಡ್ಕೊಂಡ್ರೆ ನಂದು ಅನ್ನೋದನ್ನ ನಾನು ಯುದ್ಧದಲ್ಲಿ ಗೆದ್ಬಿಡ್ಬೋದು ಅಂತ ದುರಾಲೋಚನೆಯಿಂದ ಶ್ರೀಕೃಷ್ಣ ಪರಮಾತ್ಮ ಬೇಡ ನನಗೆ, ಅವನ ಹತ್ರ ಇರುವಂತಹ ಯುದ್ಧ ಶಸ್ತ್ರಾಸ್ತ್ರಗಳು ಬೇಕು ಅಂತ ಹೇಳಿ ನಂದು ಅನ್ನೋದನ್ನ ಪಡ್ಕೊಳ್ತಾನೆ. ನೋಡಿ, ಯಾವಾಗಲೂ ಭಗವಂತನ ಹತ್ರ ಹೋದಾಗ ಇದೇ ಬೇಕು ಅದೇ ಬೇಕು ಅಂತ ಕೇಳಬಾರ್ದು. ಭಗವಂತ ನೀನೊಬ್ಬ ಇದ್ರೆ ಸಾಕು ನನ್ನ ಬಳಿ. ಭಗವಂತ ನಿಶ್ಚಯ ಮಾಡ್ತಾನೆ, ಯಾರಿಗೂ ಕೂಡ ಕೊಡದೇ ಇರಲ್ಲ. ಏನು ಕೊಡಬೇಕು ಕೊಡಬಾರ್ದು ಅಂತ ಅವನ ನಿಶ್ಚಯ, ಅವನ ನಿರ್ಧಾರಕ್ಕೆ ನಾವು ಬಿಟ್ಬಿಡ್ಬೇಕು. ಅದ್ರ ಬದಲಾಗಿ ನಾವೇನಾದರೂ ಭಗವಂತ ನನ್ಗೆ ಇದೇ ಕೊಡು ಅದೇ ಕೊಡು ಅಂತ ಕೇಳ್ಕೊಂಡ್ರೆ ನೋಡಿ, ದುರ್ಯೋಧನ ಅವನ ಹತ್ರ ಎಷ್ಟೊಂದು ಶಸ್ತ್ರಾಸ್ತ್ರಗಳಿದ್ರೂ ನಾನು ಗೆದ್ಬಿಡ್ಬೇಕು ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮನ ಹತ್ರ ಇರೋ ಶಸ್ತ್ರಾಸ್ತ್ರಗಳನ್ನು ಕೂಡ ತಗೋಬಿಡ್ತಾನೆ, ನಂದು ಅನ್ನೋದನ್ನ ಆಯ್ಕೆ ಮಾಡ್ಕೊಳ್ತಾನೆ. ಆದರೆ ಇವನು ಯಾರಪ್ಪ ಅರ್ಜುನ, ಕೃಷ್ಣ ನೀನೇ ಬೇಕು ಅಂತ ಹೇಳಿ ಆಯ್ಕೆ ಮಾಡ್ಕೊಳ್ತಾನೆ. ಕೌರವರು ಮನೇಲಿದ್ರು ಕೂಡ ಅವ್ರಿಗೆ ನೆಮ್ಮದಿ ಅನ್ನೋದು ಇರಲ್ಲ. ಅದೇ ಪಾಂಡವರು ಕಾಡಲ್ಲಿದ್ರು ಕೂಡ ನೆಮ್ಮದಿಯಾಗಿರ್ತಾರೆ. ಯಾಕಂದ್ರೆ ಪಾಂಡವರ ಜೊತೆ ಶ್ರೀಕೃಷ್ಣ ಪರಮಾತ್ಮ ನಿಂತಿರ್ತಾನೆ. ನೋಡಿ, ಈ ಕತೆ ಪುರಾಣಗಳೆಲ್ಲ ಎಷ್ಟು ಜ್ಞಾನ ಅನ್ನೋದನ್ನ ಕೊಡುತ್ತೆ ನಮ್ಗೆ ಅಂದ್ರೆ, ಭಗವಂತನ ಹತ್ರ ನಾವು ಬೇಡಿದ್ರೆ, ಅಪ್ಪ ಪರಮಾತ್ಮ ನೀನಿದ್ರೆ ಸಾಕು ನಮ್ಗೆ, ಇನ್ನೇನೂ ಕೂಡ ಬೇಡ. ಭಗವಂತನೇ ಇದ್ದಾಗ ಎಲ್ಲವೂ ಸಿಗುತ್ತೆ. ಬೇಕು ಸಮಯ ಅನ್ನೋದು ಬೇಕು, ನೆಮ್ಮದಿ ಅನ್ನೋದು ಸಿಗುತ್ತೆ. ಆದ್ರೆ ನಾವೇ ಹೋಗಿ ಆಯ್ಕೆ ಮಾಡ್ಕೊಬಿಟ್ರೆ ಭಗವಂತನ ಹತ್ರ, ಏ ನನ್ಗೆ ಇದ್ ಕೊಡಪ್ಪ ಭಗವಂತ, ಮತ್ತೆ ಇನ್ ಸ್ವಲ್ಪ ದಿನ ಆದ್ಮೇಲೆ ಅದನ್ನ ಕೊಟ್ಟು ಕಳ್ಸಿರ್ತಾರೆ, ಇನ್ನೊಂದು ಪ್ರಾಬ್ಲಮ್ ಅನ್ಕೊಂಡು ಹೋಗ್ತೀವಿ, ಅಥವಾ ಕೊಟ್ಟಿದ್ ಸಾಕಾಗಲ್ಲ ಅಂತ ಅನ್ಕೊಂಡು ಹೋಗ್ತೀವಿ, ಅಥವಾ ಅದು ಕೊಟ್ಮೇಲೂ ಇನ್ನೊಂದೇನೋ ಆಗ್ಬಿಡುತ್ತೆ. ಹಾಗಾಗಿ ಏನ್ ಮಾಡ್ಬೇಕು ನಾವು ಅಂದ್ರೆ, ಭಗವಂತನ ಬಳಿ ಹೋದಾಗ, ಭಗವಂತ ನೀನೇ ನನಗೆ ಎಲ್ಲವೂ ಸರ್ವಸ್ವವು, ನೀನೊಬ್ಬ ಇದ್ರೆ ಸಾಕು, ನಿನ್ನೊಂದು ಕರುಣೆ ಇದ್ರೆ ಸಾಕು, ದಯೆ ಇದ್ರೆ ಸಾಕು ಅಂತ ಬೇಡಬೇಕು. ಅಪ್ಪಿ ತಪ್ಪಿ ನಾವೇನಾದ್ರೂ ಅದು ಬೇಕು ಇದು ಬೇಕು ಅಂತ ಬೇಡಿದ್ರೆ ಬೇಡಬಾರ್ದು ಅಂತಲ್ಲ, ಆಯ್ಕೆ ನಮ್ದೆ, ನಾನು ಅನ್ನೋದು ಬೇಕಾ ನಂದು ಅನ್ನೋದು ಬೇಕು ಅಂತ ಭಗವಂತನೇ ಇದನ್ನ ಕತೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಬಿಟ್ಟಿದ್ದಾನೆ. ನಂದು ಅಂತ ಹೇಳಿ ನಾವೇನೇನ್ ಬೇಕು ಅದನ್ನ ಪಡ್ಕೊಂಡ್ರೆ ಯಾವುದು ಕೂಡ ಶಾಶ್ವತವಾಗಿ ಇರಲ್ಲ. ಒಂದನ್ನ ತಗೊಂಡು ಭಗವಂತನಿಂದ ಅಂದ್ರೆ ಅದರಿಂದ ಇನ್ನೊಂದೇನೋ ಕಷ್ಟಗಳೇ ಬರುತ್ತೆ. ಯಾಕಂದ್ರೆ ಆ ನಿರ್ಧಾರ ನಮ್ದಾಗ್ಬಿಟ್ಟಿರುತ್ತೆ. ಆದ್ರೆ ನಾವು ಭಗವಂತನ್ಗೆ ನಿರ್ಧಾರ ಮಾಡೋದಕ್ಕೆ ಬಿಟ್ಬಿಟ್ರೆ ಭಗವಂತ ಬೆಸ್ಟ್ನೇ ಕೊಡ್ತಾನೆ. ಲೇಟ್ ಆದ್ರೂ ಸರಿ ಬೆಸ್ಟ್ ಆಗಿರೋದನ್ನೇ ನಮ್ಗೆ ಅನುಗ್ರಹನ ಆಶೀರ್ವಾದನ ಮಾಡ್ತಾನೆ. ಅದಕ್ಕೆ ನೋಡಿ, ದೇವ್ರ ಹತ್ರ ಹೋದಾಗ ಭಗವಂತನ ಪಾದನ ನಾವು ನೋಡ್ಬೇಕು, ಅವನ ಪಾದದ ಕೆಳಗಡೆ ನಾವಿರ್ಬೇಕು. ಅವಾಗ ಅವನ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ. ರಾಯರೇ ಆಗ್ಲಿ ಭಗವಂತನೇ ಆಗ್ಲಿ ಎಂದೂ ಕೂಡ ನಂಬಿದವ್ರ ಕೈನ ಬಿಡಲ್ಲ. ಯಾರಿಗೋ ಒಬ್ರಿಗೆ ರಾಯರು ಏನೋ ಕೊಟ್ಟಿದ್ದಾರೆ, ಅವರು ರಾಯರನ್ನ ಪೂಜೆ ಮಾಡ್ತಿದ್ರು, ಅದಕ್ಕೆ ಅವ್ರಿಗೆ ಒಳ್ಳೇದಾಗಿದೆ, ನಾವು ನಮ್ಮನೇಲಿ ಪೂಜೆ ಮಾಡೋಣ, ಅವರು ಕೊಟ್ಟ ಹಾಗೆ ನಮಗೂ ಕೊಟ್ಬಿಡ್ತಾರೆ ರಾಯರು ಅಂತ ಉದ್ದೇಶ ಇಟ್ಕೊಂಡು ಪೂಜೆ ಮಾಡಬೇಡಿ. ನಿಮಗೆ ಗುರುಗಳು ಬೇಕು ಜೀವನಕ್ಕೆ. ನಿಮ್ಮ ಅಂಧಕಾರದ ಕತ್ತಲನ್ನ ತೊಳಿಬೇಕು, ನಿಮ್ಮ ಬದುಕನ್ನ ಬಂಗಾರ ಮಾಡಬೇಕು, ಅಜ್ಞಾನನ ಹೋಗಿಸಿ ಜ್ಞಾನ ಅನ್ನೋದನ್ನ ಕೊಡಬೇಕು. ಆ ಕಾರಣಕ್ಕೆ ಗುರು ಅನ್ನೋರು ನಮಗ್ ಬೇಕು ಅನ್ನೋ ಮನಸ್ಸು ನಿಮಗ್ ಬಂದು ರಾಯರನ್ನ ಇಟ್ಟು ಪೂಜೆ ಮಾಡಿದಾಗ ಗುರುಗಳ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗುತ್ತೆ. ಮತ್ತೆ ಎಲ್ಲವೂ ಕೂಡ ನೀವು ಬೇಡಿದ್ದಕ್ಕಿಂತ ಹೆಚ್ಚಾಗಿ ಗುರುಗಳು ಕೊಡ್ತಾರೆ. ನಮ್ಗೇನೋ ಕೊಟ್ಬಿಡ್ತಾರೆ ಗುರುಗಳು ಅನ್ನೋ ಆಸೆಯಿಂದ ಅಥವಾ ಆ ಉದ್ದೇಶದಿಂದ ನೀವು ಗುರುಗಳ ಸೇವೆನ ಮಾಡಬೇಡಿ. ಗುರುಗಳಿಗೆ ಹೇಳಿ, ನೀವು ಕೊಡಿ ಕೊಡದೇ ಇರಿ, ನಿಮ್ಮ ಸೇವೆನ ನಾವು ಮಾಡ್ತೀವಿ, ಅಜ್ಞಾನ ಅನ್ನೋದನ್ನ ಕಳೆದು ಜ್ಞಾನದ ಬೆಳಕನ್ನ ನನಗೆ ಕೊಡಿ ಅಂತ ಕೇಳ್ಕೊಂಡು ರಾಯರ ಸೇವೆನ ಮಾಡ್ತಾ ಹೋದ್ರೆ ಸಕಲ ಇಷ್ಟಾರ್ಥಗಳನ್ನು ರಾಯರು ಪೂರೈಸ್ತಾರೆ. ಇದರಲ್ಲಿ ಎರಡು ಮಾತೇ ಇಲ್ಲ.
ಬಟ್ ನಮ್ಮ ಉದ್ದೇಶ ಚೆನ್ನಾಗಿರ್ಬೇಕು. ಗುರುಗಳೇ, ನೀವೇನು ಕೊಡ್ತೀರಾ ಅಂತ ಅಲ್ಲ, ಕೊಡಲ್ಲ ಅಂತ ಅಲ್ಲ, ನಿಮ್ಮ ಸೇವೆನ ನಾನು ಮಾಡಬೇಕು ಅಂತ ಅನ್ನಿಸ್ತಿದೆ, ಮಾಡ್ತಿದ್ದೀನಿ, ನನ್ನ ಕಷ್ಟಗಳನ್ನ ನೀವು ಕಳಿತೀರಾ ಅನ್ನೋ ನಂಬಿಕೆ ಇದೆ ಅಂತ ಹೇಳಿ ಅವ್ರ ಸೇವೆನ ಮಾಡಿ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ರಾಯರು ನಮ್ಮಿಂದ ಏನೋ ಒಂದು ಸೇವೆನ ತಗೊಂಡು ಸುಮ್ಮನೆ ಕೂರೋರಲ್ಲ, ಬದಲಾಗಿ ಏನಾದರೂ ಕೊಟ್ಟೆ ಕೊಡ್ತಾರೆ. ಅದು ಹೀಗೆ ಕೊಡಬೇಕು ಅಂತ ನಾವು ಆರ್ಡ್ರು ಕೂಡ ಮಾಡೋದಕ್ಕಾಗಲ್ಲ. ಅವ್ರಿಗೆ ಗೊತ್ತು ಏನು ಕೊಡಬೇಕು, ಹೇಗೆ ಕೊಡಬೇಕು, ಯಾವಾಗ ಕೊಡಬೇಕು, ಕೊಡಬಾರ್ದ, ಎಲ್ಲವೂ ಕೂಡ ಗುರುಗಳು ತಿಳ್ಕೊಂಡಿರ್ತಾರೆ. ಆ ಕಾರಣಕ್ಕೆ ಏನೂ ಕೂಡ ಬೇಡೋದಕ್ಕೆ ಹೋಗ್ಬೇಡಿ. ಗುರುವೇ, ನಿನ್ನ ಸೇವೆನ ಮಾಡಬೇಕು ಅನ್ನೋ ಮನ್ಸು ಬಂದಿದೆ, ನಿನ್ನ ಸೇವೆನ ನಾನು ಮಾಡ್ತೀನಿ ಅಂತ ಹೇಳಿ ಅವ್ರ ಮೇಲೆ ಅಪಾರವಾದ ನಂಬಿಕೆನ ಇಟ್ಟು ಅವ್ರ ಸೇವೆನ ಮಾಡಿ ರಾಯರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.